ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಬ್ರಹ್ಮದೇವ ನಡೆಸಿದ ಶ್ರೀಹರಿಯ ಉತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಬ್ರಹ್ಮದೇವ ನಡೆಸಿದ ಶ್ರೀಹರಿಯ ಉತ್ಸವ. ತಿರುಮಲೇಶ ವೆಂಕಟೇಶ ವೈಭವ, ಮುಕ್ಕೋಟಿ ಸುರರು ಸೇರುವ ಮನಮೋಹಕ ಉತ್ಸವ. ತಿರುಮಲೇಶ ವೆಂಕಟೇಶ ವೈಭವ, ಮುಕ್ಕೋಟಿ ಸುರರು ಸೇರುವ ಮನಮೋಹಕ ಉತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ.
ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ, ಹರಿ ವೆಂಕಟೇಶಗೆ ಮಂಗಳದ ಉತ್ಸವ. ಬ್ರಹ್ಮೋತ್ಸವ ಇದು ಬ್ರಹ್ಮೋತ್ಸವ.
ಧ್ವಜಾರೋಹಣ ಮುತ್ತಿನ ಪಾಲಕಿಗಳಲ್ಲಿ ತೋಂಡಮಾನನ ಮನದೈವ ಶ್ರೀನಿವಾಸ ಬರುವನು. ಅಶ್ವಹಂಸ ಸಿಂಹ ಗರುಡ ಕಲ್ಪವೃಕ್ಷ ಹನುಮಂತ ವಾಹನಗಳಲ್ಲಿ ಹರಿಸಾಗಿ ಬರುತಿಹನು.
ಆ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಗರುಡಾಚಾರ್ಪಳ್ಯ ಗ್ರಾಮದಲ್ಲಿ ಎಲ್ಲ ಭಕ್ತ ಮಹಾಶಯರು, ದಾನಿಗಳ, ಮಹಾದಾನಿಗಳ ಆಶ್ರಯದಲ್ಲಿ ಇವತ್ತು 28ನೇ ಮಹಾಶಿವರಾತ್ರಿ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಹಾಗೆ ಹೋಮ ಹವನಾದಿಗಳೊಂದಿಗೆ ಎರಡನೇ ವರ್ಷದ ರಥೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಬಹಳಷ್ಟು ಭಕ್ತ ಮಹಾಶಯರು ಭಾಗಿಯಾಗಿ ಶ್ರೀ ಮಂಜುನಾಥ ಸ್ವಾಮಿ ಕೃಪೆಗೆ ಪಾತ್ರರಾಗಿ ಶ್ರೀ ಮಂಜುನಾಥ ಸ್ವಾಮಿ ಅನುಗ್ರಹ ಮತ್ತು ಆಶೀರ್ವಾದವನ್ನು ಪಡೆದು ತೀರ್ಥ ಪ್ರಸಾದ ಪುಷ್ಪಾರ್ಚನೆ ಮಾಡಿ ತೀರ್ಥ ಪ್ರಸಾದ ವಿನಿಯೋಗದೊಂದಿಗೆ ಇವತ್ತು ಭಕ್ತ ಮಹಾಶಯರು ಬಹಳ ಆನಂದವಾಗಿ ಇವತ್ತು ಈ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ನಾನು ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಆ ಭಕ್ತ ಮಹಾಶಯರಿಗೆ ನಾನು ಧನ್ಯವಾದಗಳು ಹೇಳ್ತೇನೆ. ಮಂಜುನಾಥ ಸ್ವಾಮಿ ಯಾರು ಪೂಜೆ ಪುನಸ್ಕಾರಗಳೊಂದಿಗೆ ಆ ದೇವರ ಅನುಗ್ರಹ ಆಶೀರ್ವಾದ ಪಡಿತಾರೆ, ಅವ್ರಿಗೆಲ್ಲರಿಗೂ ಕೂಡ ಆ ದೇವರು ಆಯುರ ಆರೋಗ್ಯ ಸಕಲ ಸಂಪತ್ತುಗಳನ್ನು ಕೊಡಲಿ, ಅವರೆಲ್ಲ ಇಷ್ಟಗಳು ಈಡೇರಲಿ, ಅವರ ಬೇಡಿಕೆಗಳು ಈಡೇರಲಿ, ಅವಳ ಇಷ್ಟಾರ್ಥ ಸಿದ್ಧಿ ಮಾಡಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಅಂತೇಳಿ ನಾನು ಎಲ್ಲ ಭಕ್ತ ಮಹಾಶಯರ ಪರವಾಗಿ ಆ ಮಂಜುನಾಥ ಸ್ವಾಮಿ ದೇವರಲ್ಲಿ ಮತ್ತು ಸರ್ವ ದೇವರುಗಳಲ್ಲಿ ಕೂಡ ನಾನು ಬಹಳ ನಮ್ರತೆಯಿಂದ ಕೋಟಿ ಕೋಟಿ ನಮನಗಳೊಂದಿಗೆ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಸುಮಾರು 8-10 ಕಲಾ ತಂಡಗಳು ಕೂಡ ಬಂದಿದ್ದಾರೆ. ಆ ಕಲಾ ತಂಡಗಳು ಮನೋರಂಜನೆಯ ಕಾರ್ಯಕ್ರಮ, ಸಾಯಂಕಾಲ ಮಧ್ಯಾಹ್ನ 4 ಗಂಟೆಯಿಂದ ಭಜನೆ ಕಾರ್ಯಕ್ರಮ, ಆಗಲೇ ಶಿವತಾಂಡವ ನೃತ್ಯ, ಇದು ರಾತ್ರಿ 1 ಗಂಟೆವರೆಗೂ ಕೂಡ ಎಲ್ಲ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತವೆ. ಅದರೆಲ್ಲರೂ ಸಾರ್ವಜನಿಕರು ಭಕ್ತರು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೀಲಿಕ್ಕೆ ಎಲ್ಲ ಸಹಕಾರ ಪ್ರೋತ್ಸಾಹ ಕೊಟ್ಟಂಥ ಭಕ್ತ ಮಹಾಶಯರಿಗೆ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತೇನೆ.
ಶಿವಾಯ. ಈ ದಿನ ನಮ್ಮ ಮಾಜಿ ಸಚಿವರಾದ ಹಾಗೂ ಹಾಲಿ ವಿಧಾನ ಪರಿಷತ್ ಸದಸ್ಯರಾದ MTB ನಾಗರಾಜಣ್ಣವರು ಹಾಗೂ ಅವ್ರ ಕುಟುಂಬದವರು ಒಂದು ಮಂಜುನಾಥ ಸ್ವಾಮಿ ದೇವಾಲಯವನ್ನು ಕಟ್ಟಿ ಈ ದಿನ ಶಿವರಾತ್ರಿ ಹಬ್ಬದ ದಿವಸ ಎರಡನೇ ವರ್ಷದ ಬ್ರಹ್ಮ ರಥೋತ್ಸವವನ್ನ ಇಲ್ಲಿ ಈ ದಿನ ಬಹಳ ವಿಜೃಂಭಣೆಯಿಂದ ಸ್ವಾಮಿ ಮಂಜುನಾಥ ಸ್ವಾಮಿ ಕೃಪೆಗೆ ಪಾತ್ರರಾಗಿ ಈ ದಿನ ನಡೆಸ್ತಾ ಇದ್ದಾರೆ. ಏನು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನ ಇದೆ, ಇದು ಎರಡನೇ ಪುಣ್ಯಕ್ಷೇತ್ರ ಗರುಡಾಚಾರ್ ಪಾಳ್ಯದಲ್ಲಿ ಮಂಜುನಾಥ ಸ್ವಾಮಿ ಅಂತಾನೆ ಹೇಳ್ಬೋದು. ಅಷ್ಟು ವಿಜೃಂಭಣೆಯಾಗಿ ಇವತ್ತು ಸಾವಿರಾರು ಲಕ್ಷಾಂತರ ಜನ ಸೇರಿ ಇವತ್ತು ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಪಾನಕ, ಮಜ್ಜಿಗೆ, ಪ್ರಸಾದ ವಿನಿಯೋಗ. ಬೆಳಿಗ್ಗೆ 5:30ಗೆ ಮಹಾ ಅಭಿಷೇಕ ಆಯ್ತು, 8:30ಗೆ ಮಹಾಮಂಗಳಾರತಿ ಆಯ್ತು, 9:30ಗೆ ಈಗ ರಥ ಚಾಲನೆಯನ್ನು ಕೊಟ್ಟಿದ್ದಾರೆ. ಬಹಳ ವಿಜೃಂಭಣೆ ನಡೀತಾ ಇದೆ. ಸಮಸ್ತ ನಾಡಿನ ಬಂಧುಗಳಿಗೆ ಮಹಾಶಿವರಾತ್ರಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಭಗವಂತ MTB ನಾಗರಾಜಣ್ಣವ್ರ ಕುಟುಂಬಕ್ಕೆ ಆಯುಷ್, ಆರೋಗ್ಯ, ಐಶ್ವರ್ಯ, ಸಂಪತ್ತನ್ನು ಕೊಟ್ಟು ಒಳ್ಳೇದ್ ಮಾಡಿ ಕಾಪಾಡ್ಲಿ ಅಂತ ಈ ಸಮಯದಲ್ಲಿ ನಾನು ಕೇಳ್ಕೊತೀನಿ.